ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಮನೆಯಲ್ಲಿ ತಂದೆ, ಮಗ ಮತ್ತು ತಾಯಿ ಮೂರು ಜನ ವಾಸವನ್ನು ಮಾಡ್ತಾ ಇರ್ತಾರೆ. ಆ ತಂದೆಯು ಒಂದು ದಕ್ಷ ಪೊಲೀಸ್ ಅಧಿಕಾರಿಗಳಾಗಿರ್ತಾರೆ. ಆ ಮಗನು ದಿನದಿಂದ ದಿನದಿಂದ ಎಲ್ಲ ವಿಚಾರದಲ್ಲೂ ಕೂಡ ಉತ್ಸಾಹವನ್ನು ತೋರಿಸಿಕೊಂಡು ಬೆಳೀತಾ ಇರ್ತಾರೆ. ಅವನು ವಿದ್ಯಾಭ್ಯಾಸದಲ್ಲೂ ಕೂಡ ತುಂಬ ಶ್ರೇಯಸ್ಸನ್ನು ಕೂಡ ಹೊಂದಿರ್ತಾರೆ. ಅಧಿಕಾರಿಗಳಿಗೆ ನನ್ನ ಮಗನನ್ನು ಕೂಡ ನನ್ನ ಹಾಗೆಯೇ ಒಬ್ಬ ದಕ್ಷ ಅಧಿಕಾರಿಯಾಗಿ ತಯಾರು ಮಾಡಬೇಕು ಅಂತೇಳಿ ಅವರ ಮನಸ್ಸಲ್ಲಿ ಆಸೆ ಅನ್ನೋದು ಇರುತ್ತೆ. ಅವರು ಅದೇ ರೀತಿಯಾಗಿ ಆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು, ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಆದರ್ಶವಾಗಿ ಅವರಿಗೆ ಕಥೆಗಳನ್ನು ಹೇಳ್ತಾ ಹುಡುಗನನ್ನು ಬೆಳೆಸ್ತಾರೆ. ಅವರು ಎಲ್ಲ ವಿದ್ಯಾಭ್ಯಾಸವನ್ನು ಕೂಡ ಮುಗಿಸಿ, ನನ್ನ ಕನಸು ನೀನು ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಲೇಬೇಕು ಅಂತ ಹೇಳಿ ಅವನ ಮುಂದೆ ಹೇಳಿದಂಥ ಸಂದರ್ಭದಲ್ಲಿ ಅವರು ಯಾಕೋ ಅದಕ್ಕೆ ಮನಸ್ಸನ್ನೇ ಕೊಡ್ತಾ ಇರಲಿಲ್ಲ. ಇವನನ್ನು ಏನಾದರೂ ಮಾಡಿ ಮಾಡಲೇಬೇಕು ಅಂಥೇಳಿ ಅವರಪ್ಪನಿಗೆ ಛಲ ಅನ್ನೋದು ಬರುತ್ತೆ. ಅದೇ ರೀತಿಯಾಗಿ ಹಲವಾರು ಟ್ರೈನಿಂಗ್ ಸೆಂಟರ್ಗಳಿಗೆ ಅವರನ್ನು ಸೇರಿಸ್ತಾರೆ. ಅಲ್ಲಿ ಏನೇ ಹೇಳ್ಕೊಟ್ರು ಕೂಡ ಏನನ್ನು ಕೂಡ ಕಲಿತಾ ಇರಲಿಲ್ಲ. ಅವನಿಗೆ ಮನಸ್ಸು ಅನ್ನೋದೇ ಇರುವುದಿಲ್ಲ. ಮನೆಗೆ ಬಂದಂಥ ಸಂದರ್ಭದಲ್ಲಿ, ನೀನು ನಾನು ಹೇಳಿದ ಕೇಳದೆ ಹೋದರೆ ನೀನು ನನ್ನ ಮನೆಯಲ್ಲೇ ಇರೋದು ಬೇಡ ಅಂತೇಳಿ ತಂದೆ ತಾಯಿ ಇಬ್ಬರು ಕೂಡ ಹೇಳ್ತಾರೆ. ಆಯಿತು, ತಂದೆ ತಾಯಿಗಾದರೂ ಕೂಡ ನಾನು ಬೆಲೆಯನ್ನು ಕೊಟ್ಟು ನಾನು ಅಧಿಕಾರಿ ಆಗಲೇಬೇಕು, ಪೊಲೀಸ್ ಆಗಲೇಬೇಕು ಅಂತೇಳಿ ಹಲವಾರು ಪ್ರಯತ್ನಗಳನ್ನು ಮಾಡ್ತಾರೆ. ಆದರೆ ಯಾವುದು ಕೂಡ ಅದರಲ್ಲಿ ಉಪಯೋಗಕ್ಕೆ ಬರುವುದೇ ಇಲ್ಲ. ಸರಿ, ಈತನನ್ನು ಇದೇ ರೀತಿಯಾಗಿ ಬಿಟ್ಟರೆ ಇವನು ಹಾಳಾಗೋಗ್ತಾನೆ ಅಂತೇಳಿ ಅವರ ಗುರುಗಳು ಆಗಿರ್ತಕ್ಕಂತಹ ರಿಟೈರ್ಡ್ ಆಗಿರ್ತಕ್ಕಂಥ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಮನೆಗೆ ತನ್ನ ಮಗನನ್ನು ಕರ್ಕೊಂಡು ಹೋಗ್ತಾರೆ. ಸರ್, ನನ್ನ ಮಗ ಎಲ್ಲ ವಿದ್ಯೆಯನ್ನು ಕೂಡ ಮುಗಿಸಿದ್ದಾನೆ, ಆದರೆ ಯಾವುದಕ್ಕೂ ಕೂಡ ಅವನು ಮನಸ್ಸನ್ನು ಕೊಡ್ತಾ ಇಲ್ಲ, ಅವನನ್ನು ನೀವೇ ಸರಿ ಮಾಡಬೇಕು ಅಂತ ಹೇಳ್ತಾರೆ. ಸರಿ, ಅವರ ಮನೆಯಲ್ಲಿ ಬಿಟ್ಟು ತಂದೆ ತಾಯಿಗಳು ಮನೆಗೆ ಹೋಗ್ತಾರೆ. ಅವರಿಗೆ ಹಲವಾರು ವಿಚಾರಗಳನ್ನು ಈ ಅಧಿಕಾರಿಗಳು ಹೇಳಿದಂಥ ಸಂದರ್ಭದಲ್ಲಿ ಅವನು ಯಾವುದನ್ನು ಕೂಡ ಕೇಳೋಲ್ಲ. ಸರಿ, ನೀನು ಏನು ಕೂಡ ಮಾಡೋಲ್ಲ, ನೀನು ಸ್ವಲ್ಪ ದಿವಸ ನಮ್ಮ ಮನೆ ಕೆಲಸ ಮಾಡಪ್ಪ ಅಂತೇಳಿ ಮನೆ ಕೆಲಸವನ್ನು ಹಚ್ತಾರೆ ಅವನಿಗೆ. ಮನೆಯ ಪ್ರತಿಯೊಂದು ಕೆಲಸವೂ ಕೂಡ ಅವರೇ ಮಾಡಬೇಕಾಗಿರುತ್ತೆ. ಅದಾದ ನಂತರ ನೆಮ್ಮದಿಯಿಂದ ಬಿಡಪ್ಪ, ಇಷ್ಟಾದ್ರು ಮಾಡೋಣ ಸಾಕು, ಅಷ್ಟೇ ಜೀವನ ಅಂತ ಅಂದ್ಕೊಂಡಿದ್ದ ಅವನು. ಒಂದು ದಿವಸ ಒಂದೆರಡು ತಿಂಗಳಾದಮೇಲೆ ಅವರ ಮನೆಯಲ್ಲಿರ್ತಕ್ಕಂಥ ನಾಯಿ ಕಳೆದೋಗುತ್ತೆ.
ನೀನು ಇದೊಂದು ನಾಯಿ ಕೂಡ ನೋಡ್ಕೊಳಕ್ಕಾಗೋದಿಲ್ಲ, ನಿಮ್ಮಪ್ಪ ಅಂತ ದಕ್ಷ ಅಧಿಕಾರಿಗಳು, ನೀನು ಜೀವನದಲ್ಲಿ ಏನಂತ ಸಾಧನೆ ಮಾಡ್ತೀಯ, ಹೋಗು, ನಾಯಿಯನ್ನು ಹುಡ್ಕೊಂಡು ಬಂದರೆ ನಿನಗೆ ನಮ್ಮ ಮನೆಯಲ್ಲಿ ಜಾಗ, ಇಲ್ಲಾಂದರೆ ನಿನಗೆ ಊಟ ತಿಂಡಿ ಏನು ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಆ ಸಮಯದಲ್ಲಿ ಆ ನಾಯಿಯನ್ನು ಹುಡುಕಿಕೊಂಡು ಹೋಗ್ತಾನೆ. ಮುಂದೆ ಒಂದು ಮಾತನ್ನು ಹೇಳಿರ್ತಾರೆ, ನೀನು ಆ ಅಧಿಕಾರಿಗಳ ಮನೆಯನ್ನು ಬಿಟ್ಟು ಇಲ್ಲಿಗೆ ಬಂದರೆ ನಾವು ಕೂಡ ನಿನ್ನನ್ನು ಸೇರಿಸುವುದಿಲ್ಲ ಅಂತೇಳಿ. ಆ ತಂದೆ ತಾಯಿಗಳ ಮಾತು ಒಂದು ಕಡೆ ಆದರೆ ಇವರ ಮಾತು ಒಂದು ಕಡೆ. ಹಲವಾರು ಕಷ್ಟಪಟ್ಟು ಪ್ರಯತ್ನಗಳನ್ನು ಪಟ್ಟು 2 ದಿನ ಸಮಯವನ್ನು ತಗೊಂಡು ನಾಯಿಯನ್ನು ಹಿಡ್ಕೊಂಡು ಬರ್ತಾನೆ. ಆ ಅಧಿಕಾರಿಗಳು ತನ್ನ ಮಾತನ್ನು ಹೇಳ್ತಾರೆ, ನೋಡಪ್ಪ, ನೀನು ಆಗುವುದಿಲ್ಲ ಅಂತೇಳಿ ಕುಳಿತುಕೊಂಡಿದ್ದೆ, ಯಾವತ್ತು ನಿನ್ನ ತಂದೆ ತಾಯಿಗಳು ನಿನ್ನ ಸೇರಿಸಲ್ಲ, ನಾನು ನಿನ್ನ ಮನೆಗೆ ಸೇರಿಸಲ್ಲ, ಊಟ ಹಾಕಲ್ಲ ಅಂದೆ, ನೀನು ಅದನ್ನೇ ಮನಸ್ಸಲ್ಲಿಟ್ಕೊಂಡು ಮನಸ್ಸನ್ನು ಗಟ್ಟಿಯನ್ನು ಮಾಡಿಕೊಂಡು ಎಷ್ಟೇ ಕಷ್ಟ ಆದರೂ ಕೂಡ ನಾಯಿಯನ್ನು ಹುಡ್ಕೊಂಡು ಬಂದಿದೀಯ. ಇದೇ ರೀತಿಯಾಗಿ ನಾವು ನಮ್ಮ ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೊಂಡ್ರೆ ಎಲ್ಲವೂ ಕೂಡ ಸಾಧ್ಯ ಅಂತ ಹೇಳ್ತಾರೆ. ಆಗ ಅವರು ಅತ್ಯಂತ ಉತ್ಸಾಹದಿಂದ ಎಲ್ಲ ವಿಚಾರಗಳನ್ನು ಕಲಿತುಕೊಂಡು ಟ್ರೈನಿಂಗ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಉತ್ತೀರ್ಣರಾಗಿ ಅವರು ಕೂಡ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿಯಾಗಿ ತಂದೆ ತಾಯಿಯ ಮಾತನ್ನು ಉಳಿಸಿ ಅವರ ಜೀವನವನ್ನು ಅವರು ಕಟ್ಟಿಕೊಳ್ತಾರೆ. ಅದಕ್ಕೋಸ್ಕರ ನಾವು ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಮಗೆ ಸಕಲ ವಿದ್ಯೆಗಳು ಕೂಡ ಇರುತ್ತೆ, ಆದರೆ ಮನಸ್ಸಿನ ಖಿನ್ನತೆಯಿಂದ ನಾವು ಅದನ್ನೆಲ್ಲನೂ ಕೂಡ ಹಾಳು ಮಾಡ್ಕೊಳ್ತೀವಿ. ಆದ್ದರಿಂದ ಮನಸ್ಸನ್ನು ಗಟ್ಟಿಯಾಗಿ ಮಾಡಿ ಮುಂದೆ ಹೋದರೆ ನಮಗೆ ಮುಂದೆ ಭವಿಷ್ಯದಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳಿ ಈ ಸಂಚಿಕೆಯನ್ನು.